ಎಲ್ಲರಿಗೂ ಹಾಯ್. ಇವತ್ತಿನ ವಿಡಿಯೋನಲ್ಲಿ ನಾನು ಪ್ರಯಾಗ್ರಾಜ್ನಲ್ಲಿಂದ ಬರ್ತಾ ಗಂಗಾ ಜಲ್ನ ಯಾವ ರೀತಿ pack ಮಾಡಿರೋದು ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ನೀವು ಸಪ್ರೇಟ್ ಆಗಿ ಬಾಟಲ್ಗಳೇನು ಕ್ಯಾರಿ ಮಾಡೋಷ್ಟು ಇಲ್ಲ. ನಿಮಗೆ ಪ್ರಯಾಗ್ರಾಜ್ನಲ್ಲಿ ಸ್ನಾನಕ್ಕೆ ಹೋಗ್ತಾನೆ ಎರಡೂ ಕಡೆ ರೋಡ್ನಲ್ಲಿ ಈ ತರ ಬಾಟಲ್ಸ್ಗಳನ್ನ ಮಾರ್ತಾ ಇರ್ತಾರೆ. ಬಟ್ ತುಂಬಾ ಕಾಸ್ಟ್ಲಿ ಹೇಳ್ತಾರೆ. ನೀವು ಅದನ್ನ ಚೆನ್ನಾಗಿ ಬಾರ್ಗೇನ್ ಮಾಡಿ ತಗೋಬೇಕು. ಇನ್ನೊಂದು ವಿಷಯ ಏನು ಅಂತಂದ್ರೆ, ಕ್ಯಾಪ್ ಅಲ್ಲಿ ಕೆಲವೊಂದು ಕ್ಯಾಪ್ ಎಲ್ಲ ಸರಿಗಿರಲ್ಲ, ಒಡೆದೋಗಿರತ್ತೆ. ಸೊ ಅದನ್ನೆಲ್ಲ ನೀವು ನೋಡ್ಕೊಂಡು ತಗೊಳ್ಳಿ. ಸ್ವಲ್ಪ ಟೈಟ್ ಆಗಿ ಮುಚ್ಚಳನ ಮುಚ್ಚೋ ಅಂತ ಬಾಟಲ್ಗಳನ್ನ ಮಾತ್ರನೇ ನೀವು ಪಿಕ್ ಮಾಡಿ. ಇಲ್ಲಿ ಡಿಫ್ರೆಂಟ್ ಲೀಟರ್ಸ್ ಅಲ್ಲಿ ಬಾಟಲ್ಗಳು ಸಿಗತ್ತೆ. ನಾವು 1.5 ಲೀಟರ್ ಅಂತದ್ದು 3 ಬಾಟಲ್ನ ಇಲ್ಲಿ ಪರ್ಚೇಸ್ ಮಾಡಿದ್ವಿ. ನಮ್ಗೆ ಸುಮಾರು ಹತ್ತತ್ರ 125 ರುಪೀಸ್ ಪರ್ ಬಾಟಲ್ ಲೆಕ್ಕದಲ್ಲಿ ಅವ್ರು ತಗೊಂಡ್ರು 3 ಬಾಟಲ್ಗೆ. ಆಮೇಲೆ ನಾವು ಏರ್ಲೈನ್ಸ್ನಲ್ಲಿ ಯಾವ ಏರ್ಲೈನ್ಸ್ನಲ್ಲಿ ಎಷ್ಟು ಬಿಡ್ತಾರೆ, ಯಾವ ರೀತಿ ಕ್ಯಾರಿ ಮಾಡಬೇಕು ಅಂತ ನಾವು ಏರ್ಲೈನ್ ವೆಬ್ಸೈಟ್ಗೆ ಹೋಗಿ ಅದ್ರ ಡೀಟೇಲ್ಸ್ನ ಸ್ಕ್ರೀನ್ ಶಾಟ್ ತೆಕ್ಕೊಂಡಿದ್ವಿ. ಈಗ ಮಹಾಕುಂಭ ಇರೋದ್ರಿಂದ ಅಪ್ ಟು 5 ಲೀಟರ್ಸ್ ಗಂಗಾ ಜಲ್ನ ಚೆಕ್ ಇನ್ ಬ್ಯಾಗಲ್ಲಿ ಬಿಡ್ತಾರೆ. But it has to be sealed properly and leak proof ಆಗಿರ್ಬೇಕು. ಸೊ ನೀವು ಇಲ್ಲಿಂದ ಮುಂಚೆನೆ ಪ್ರಯಾಣ ಮಾಡ್ತಿದ್ದೀರಾ ಅಂತಂದ್ರೆ ಅದಕ್ಕೆ ರಿಕ್ವೈರ್ಡ್ ಆಗಿರುವಂತ ಸ್ವಲ್ಪ ಪ್ಲಾಸ್ಟಿಕ್ ಕವರ್ಸು, ಸೆಲ್ಲೋ ಟೇಪ್ಸು ನಿಮ್ ಜೊತೆ ತಗೊಂಡು ಹೋಗಿರಿ. ಮತ್ತೆ ಏರ್ಲೈನ್ಸ್ ವೆಬ್ಸೈಟ್ ನಲ್ಲಿ ಅದ್ರ ಡೀಟೇಲ್ಸ್ ನ ಒಂದು ಸ್ಕ್ರೀನ್ ಶಾಟ್ ನಿಮ್ ಜೊತೆ ಯಾವಾಗ್ಲೂ ಇಟ್ಕೊಂಡಿರಿ, ಜಸ್ಟ್ ಇನ್ ಕೇಸ್. ಬಟ್ ಇಲ್ಲಾಂದ್ರೆ ಆರಾಮಾಗಿ ನಮ್ಗೆ ಏರ್ಲೈನ್ಸ್ ಅಲ್ಲಿ ಬಿಟ್ರು. ನಮ್ಮ ರೂಮಿಗೆ ಬಂದ ಮೇಲೆ ಒಂದ್ಸತಿ ಬಾಟಲ್ನ ಸೂಟ್ ಕೇಸ್ ನಲ್ಲಿ ಈ ತರ ಮಲಗಿಸಿಟ್ಟಿದ್ವಿ. ಬಟ್ ಅದು ಲೀಕ್ ಆಗಕ್ ಶುರು ಆಯ್ತು. ಸೊ ನಮ್ಮ ಹತ್ರ ಸೆಲೋ ಟೇಪ್ ಅಂತದ್ ಏನೂ ಇರ್ಲಿಲ್ಲ. ಎಷ್ಟೇ ಟೈಟ್ ಆಗಿದ್ರು ಅದು ಲೀಕ್ ಆಗ್ತಿತ್ತು ಅಂತ ಫಸ್ಟ್ ಏಡ್ ಕಿಟ್ ನಲ್ಲಿ ಈ ತರ ಒಂದು ಏನೋ ಬ್ಯಾಂಡೇಡ್ ರೋಲ್ ಬರುತ್ತೆ. ನಾವು ಅದನ್ನೇ ಯೂಸ್ ಮಾಡಿಕೊಂಡು ಒಳಗಡೆ ಕ್ಯಾಪ್ನ ಸೀಲ್ ಮಾಡಿ ಟೈಟ್ ಆಗಿ ಅದನ್ನ ಕ್ಯಾಪ್ ಮಾಡಿ ಇನ್ನೊಂದ್ಸತಿ ಅದನ್ನ ಶೇಕ್ ಮಾಡಿ ನೀರೆಲ್ಲೂ ಸ್ಪಿಲ್ ಆಗಲ್ಲ ಅನ್ನೋದನ್ನ ನೋಡ್ಕೊಂಡು ಮತ್ತೆ ಅದಕ್ಕೆ ಇನ್ನೊಂದ್ಸತಿ ಎಕ್ಸ್ಟ್ರಾ ರ್ಯಾಪ್ ನ ನಾವು ಮಾಡಿದ್ವಿ. ಇದನ್ನ ನಾವು ಮತ್ತೆ ಓವರ್ ನೈಟ್ ಹೀಗೆ ಮಲಗಿಸಿ ಇಟ್ಟು ಸೂಟ್ಕೇಸ್ನಲ್ಲಿ ಏನೂ ಆಗಿರ್ಲಿಲ್ಲ. ಸೊ ಯಾವುದು ಸ್ಪಿಲ್ ಆಗ್ತಾ ಇರ್ಲಿಲ್ಲ. ಸೊ ಅದರಿಂದ ನಾವು ಮೇಲೆ ಕೆಳಗಡೆ ಒಂಚೂರು ಬಟ್ಟೆ ಎಲ್ಲ ಹಾಕಿ ಕವರ್ ಮಾಡ್ಕೊಂಡು ಬಂದ್ವಿ. ಕಿಟ್ ಬ್ಯಾಗ್ಗಿಂತ ಸೂಟ್ ಕೇಸ್ ಬೆಟರು. ಯಾಕಂದ್ರೆ ಈವನ್ ಬೀಳ್ಸಿದ್ರು ಕೂಡ ಸೂಟ್ ಕೇಸ್ ಮೇಲೆ ಪ್ರೆಷರ್ ಹಾಕಿದ್ರು ಅದು ಸೂಟ್ ಕೇಸ್ ಗಟ್ಟಿ ಇರೋದ್ರಿಂದ ಯಾವುದು ಕಂಪ್ರೆಸ್ ಆಗಲ್ಲ ಅಂತ. ಮತ್ತೆ ನೀವು ಏರ್ಲೈನ್ಸ್ ಕಡೆಯಿಂದ ಒಂದು ಫ್ರಜೈಲ್ ಟ್ಯಾಗ್ ಅನ್ನೋದನ್ನ ನೀವು ಹಾಕಿಸ್ಬಹುದು. ಆವಾಗ ಸ್ವಲ್ಪ ಅವರು ಡೀಸೆಂಟ್ ಆಗಿ ನಿಮ್ಮ ಸೂಟ್ ಕೇಸ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ಏನು ಯೋಚನೆ ಇಲ್ಲ, ನೀವು ಆರಾಮಾಗಿ ಅದನ್ನ ಕ್ಯಾರಿ ಮಾಡ್ಕೊಂಡು ಬರ್ಬೋದು. ಅಪ್ ಟು 5 ಲೀಟರ್ಸ್ ತನಕ ನೀವು ಕ್ಯಾರಿ ಆನ್ ನಲ್ಲಿ ತಗೋಬಹುದು. ನೀವೇ ಇಲ್ಲಿಂದ ಬಾಟಲ್ ತಗೊಂಡು ಹೋಗ್ತೀರಾ ನಿಮ್ ಕಡೆಯಿಂದ ಅಂದ್ರೂ ಪರವಾಗಿಲ್ಲ, ಬಟ್ ಅಲ್ಲೂ ಕೂಡ ನಿಮ್ಗೆ ಪ್ಲಾಸ್ಟಿಕ್ ಬಾಟಲ್ಸ್ ಈ ತರ ಸಿಗುತ್ತೆ. ನಾವು ನದಿ ಮಧ್ಯದಲ್ಲಿ ಬೋಟಲ್ ಹೋಗಿ ಬರ್ತಾ ನದಿ ಮಧ್ಯದಲ್ಲಿಂದ ನೀರ್ ತಗೊಂಡ್ಬಂದ್ವಿ. ಯಾಕಂದ್ರೆ ರಿವರ್ ಬ್ಯಾಂಕ್ಸ್ ಅಲ್ಲಿ ಸ್ವಲ್ಪ ಗಲೀಜಾಗಿರತ್ತೆ ನೀರು, ಅಲ್ಲಿಂದ ತಗೊಂಡ್ಬರ್ಬೇಡಿ. ನೀವು ಬೋಟ್ ಅವನಿಗೆ ಹೇಳಿದ್ರೆ ಅವನೇ ನಿಮ್ಗೆ ನದಿ ಮಧ್ಯದಿಂದ ಹಿಡ್ಕೊಡ್ತಾನೆ ನೀರ್ನ. ಅದು ಸ್ವಲ್ಪ ಪ್ಯೂರ್ ಅಂಡ್ ವೆರಿ ಕ್ಲಿಯರ್ ಆಗಿರತ್ತೆ ನೀರು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ, ಯಾವ ರೀತಿ ಕ್ಯಾರಿ ಮಾಡೋದು ಅಂತ. ನನಗೆ ತುಂಬಾ ಜನ ಹೇಗ್ ತಂದೆ ನೀನು ಅನ್ನೋದನ್ನ ಕ್ವಶನ್ ಮಾಡ್ತಿದ್ರು, ಅದಕ್ಕೋಸ್ಕರ ನಾನು ಈ ಚಿಕ್ಕ ವಿಡಿಯೋನ ಮಾಡಿದೆ. But make sure it is leak proof and up to 5 litres ನೀವು ಕ್ಯಾರಿ ಮಾಡ್ಬೋದು. ಇನ್ನೂ ಸಾಕಷ್ಟು ನಾನು ಕುಂಭಮೇಳ ಟ್ರಾವೆಲ್ ಪಿಕ್ಚರ್ಸ್ನ ಹಾಕ್ತಿದ್ದೀನಿ, ವಿಡಿಯೋಸ್ನ ಹಾಕ್ತಿದ್ದೀನಿ, ಖಂಡಿತ ನೋಡಿ. ಅಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.